ಹಲೋ ನಮಸ್ಕಾರ. ನಾನು ಇವತ್ತು ಯಾವ ಮೂವಿ ಬಗ್ಗೆ ಹೇಳ್ಕೊಂತಿದ್ದೀನಿ ಅಂದರೆ ಒಂದು ತಮಿಳ್ ಮೂವಿ ಮಹಾರಾಜ ಅಂತ ಹೆಸರು. ಆ ಮಹಾರಾಜ ಎಂಬ ಮೂವಿಯಲ್ಲಿ ವಿಜಯ್ ಸೇತುಪತಿ ಅವರು ಏನು ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂದರೆ ಆಸ್ಕರ್ ಕೊಡಬೇಕು ಅವ್ರಿಗೆ. ಆಸ್ಕರ್ ಕೊಟ್ಟರು ಕಡಿಮೆ, ಆ ಲೆವೆಲ್ಗೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಈ ಮೂವಿಲಿ ಒಂದು ಡಸ್ಟ್ಬಿನ್ ಬಗ್ಗೆ ಕಾನ್ಸೆಪ್ಟ್ ಇಟ್ಕೊಂಡು ಮೂವಿ ಮಾಡಿದ್ದಾರೆ. ಏಕ್ ನಂಬರ್ ಮೂವಿ. ಆ ಡಸ್ಟ್ಬಿನ್ ಅವ್ರನ್ನು ಲಕ್ಷ್ಮಿ ಅಂತ ಕರಿತಾ ಇರ್ತಾನೆ. ಈ ಮೂವಿ ಒಳಗೆ ಏನೇನು ಡೀಟೇಲಿಂಗ್ ಅದು ಪೂರ್ತಿ hidden detail ಹೇಳ್ಕೋತಾ ಬರ್ತೀನಿ. ಮೊದಲನೇ ಸೀನ್ ನೋಡ್ಬೋದು ನಾವು ಈ ಮೂವಿಲಿ ಒಂದು ಆಕ್ಸಿಡೆಂಟ್ ತೋರಿಸ್ತಾರೆ. ಆಕ್ಸಿಡೆಂಟಲ್ಲಿ ಒಂದು ಮನೆ ಪೂರ್ತಿ ಬಿದ್ದೋಗಿರೋದನ್ನ ತೋರಿಸ್ತಾರೆ. ಆ ಮನೆಯಲ್ಲಿ ವಿಜಯ್ ಸೇತುಪತಿ ಅಂದರೆ ಮಹಾರಾಜ ಅವನ ಹೆಸರು ಆ ಮೂವಿಲಿ. ಮಹಾರಾಜ ಒಂದು ಪೂರ್ತಿ ಫ್ಯಾಮ್ಲಿನ ಕಳ್ಕೊತಾನೆ. ಆ ಫ್ಯಾಮ್ಲಿಯಲ್ಲಿ ಒಳಗಿರೋ ಕಶ್ಯಪ್ ಅವ್ರ ಫ್ಯಾಮ್ಲಿನೂ ಇರುತ್ತೆ ಅದೇ ಮನೆಯಲ್ಲಿ. ಆಕ್ಸಿಡೆಂಟ್ ಆದಾಗ ಅವನ ಹೆಂಡತಿ ಕೂಡ ಸಾಯ್ತಾಳೆ. ಉಳಿದಿರೋದು ಒಂದೇ ಒಂದು ಜೀವ. ಆ ಜೀವನೇ ಯಾರಪ್ಪ ಅಂತಂದರೆ ಜ್ಯೋತಿ ಅಂತ ಹೆಸರಿಟ್ಟಿರ್ತಾನೆ. ಮೊದಲೆಲ್ಲ ಜ್ಯೋತಿ ಅಂತ ಕರಿತಾನೆ. ಅದು ನಿಜವಾಗ್ಲೂ ಇರೋದು ಯಾರ್ದು ಅಂದರೆ ಸೆಲ್ವಂ ಮಗಳು ಅಮ್ಮು ಅಂತ. ಆ ಸೆಲ್ವ ಮಗಳು ಅಮ್ಮು ಹೇಗೆ ಬದುಕಿರ್ತಾಳೆ ಅಂತಂದರೆ ಮೇಲ್ಗಡೆ ಇರೋ ಒಂದು ಲಕ್ಷ್ಮಿ ಅಂತ ಡಸ್ಟ್ಬಿನು ಅವಳು ಇರೋ ಜಾಗದಲ್ಲಿ ಬಿದ್ದು, ಅವಳ ನತ್ತಿ ಮೇಲೆ ಬಿದ್ದು ಅವಳು ಸೇವ್ ಆಗಿಬಿಟ್ಟಿರ್ತಾಳೆ ಅವಳು ಒಬ್ಬಳೇ. ಆ ಮಗಳನ್ನೇ ವಿಜಯ್ ಸೇತುಪತಿಯವರು ನನ್ನ ಮಗಳು ಎಂದು ಸಾಕ್ತಾ ಇರ್ತಾನೆ. ಹೀಗೆ ಡೀಟೇಲಿಂಗ್ ಆಗಿ ಹೋಗ್ತಾ ಇರುವಾಗ ಮೊದಲು ಸ್ಟೇಷನಲ್ಲಿ ಹೋಗ್ತಾ ಇರುವಾಗ ಒಂದು ಡಸ್ಟ್ಬಿನ್ ಕಳುವಾಗಿದೆ ಅಂತ ಕಂಪ್ಲೇಂಟ್ ಕೊಡೋಕೆ ಬರ್ತಾನೆ. ಆದರೆ ನಿಜವಾಗ್ಲೂ ನಡೆದಿರೋದೇ ಬೇರೆದು. ಜ್ಯೋತಿ ರೇಪ್ ಆಗಿರುತ್ತೆ. ಯಾರು ಮಾಡಿರ್ತಾರೆ? ಇಬ್ಬರು ಮಾಡಿರ್ತಾರೆ. ಅದರಲ್ಲಿ ಪರ್ಮಿಷನ್ ಕೊಟ್ಟಿದ್ದವನು ಸೆಲ್ವಮ್ ಅಂತ. ಸೆಲ್ವಮ್ ಯಾರು? ಅವಳ ತಂದೆನೇ. ಗೊತ್ತಿರಲ್ಲ. ಈ ಮೂವಿಲಿ ಡೀಟೇಲಿಂಗ್ ಹೆಂಗೆ ಹಾಕಿದ್ದಾರೆ ಅಂದರೆ ಒಂದು ಹಾವಿಗೆ ತೋರಿಸ್ತಾರೆ ಮೂವಿಲಿ. ಆ ಹಾವು ಸೆಲ್ವಮ್ಗೆ ಹೋಲುತ್ತೆ, ಕರೆಕ್ಟಾಗಿ ಸೆಲ್ವಮ್ ಹೋಲುತ್ತೆ. ಹಾವು ಏನು ಅಂದರೆ ತನ್ನ ಇರುವ ಮೊಟ್ಟೆನೇ ಅದು ನಂದೇ ಮೊಟ್ಟೆ ಅಂತ ಕಂಡು ಹಿಡಿಯಲ್ಲ ಅಂತ, ಅದು ತಿಂದುಬಿಡುತ್ತೆ ಅಂತ. ಆ ರೀತಿ ರೆಫರೆನ್ಸ್ ಒಳಗೆ ಸೆಲ್ವಮ್ಗೆ ಹಾವಿಗೆ ಹೋಲಿಸಿದ್ದಾರೆ. ಮತ್ತು ಇನ್ನೊಂದೇನು, ಸೆಲ್ವಮ್ಮ ಮನೆಗೆ ಬಂದು ಪೂರ್ತಿ ಮೂವಿಲಿ ನೋಡ್ಬೋದು ನೀವು. ಅದು ಮಹಾರಾಜ ಅವ್ರ ಮನೆಗೆ ಬಂದು ಸೀದಾ ಮಹಾರಾಜಗೆ ಏನೂ ಮಾಡಲಾರ್ದೇ ಒಂದು ಗ್ಲಾಸ್ ಒಡೆದೋಗುತ್ತೆ. ಅಂದರೆ ಇಲ್ಲಿ ಮಹಾರಾಜ ಮನೆಗೆ ಸೆಲ್ವಂ ಕೂಡ ಬರ್ತಾನೆ, ಆದರೆ ಅವಳ ಮಗಳ ಬಾಳು ಕೂಡ ಅದೇ ರೀತಿ ಹೊಡಿತಾನೆ ಅಂತ ರೆಫರೆನ್ಸ್ ಆ ರೀತಿ ತೋರಿಸ್ತಾ ಇದ್ದಾರೆ. ಹಾಗೆ ಜೈಲಲ್ಲೂ ಕೂಡ ಇದ್ದಿರ್ತಾನೆ, ಎಷ್ಟೋ ವರ್ಷ ಜೈಲಲ್ಲಿ ಇದ್ದಿರ್ತಾನೆ ಅಂತ ಜೈಲಿನಲ್ಲಿ ಒಂದು ಗಡಿಗೆ ಬೀಳೋದ ತಕ್ಷಣ ಹಾವು ರೆಫರೆನ್ಸ್ ತೋರಿಸ್ತಾರಲ್ಲ, ಅದು ಸೀನು. ಅವ ಹದಿಮೂರು ವರ್ಷ ಜೈಲಲ್ಲಿ ಇದ್ದಿರ್ತಾನೆ, ಆ ಸೀನು ಆ ರೀತಿ ಡೈರೆಕ್ಟರ್ ತೋರಿಸಿದ್ದಾರೆ. ಇನ್ನೊಂದು ಹೇಳ್ಬೇಕಾದ್ರೆ ಆ ಹಾವನ್ನ ಮಹಾರಾಜ ಬಂದು ಹೊರಗಡೆ ಹಿಡ್ಕೊಂಡು ಬರ್ತಾನೆ. ಅಂದರೆ ಎಲ್ಲರಿಗೆ ಎಕ್ಸ್ಪೋಸ್ ಮಾಡ್ತಾನೆ. ಕೊನೆಯಲ್ಲೂ ಕೂಡ ಅವ ಎಕ್ಸ್ಪೋಸ್ ಮಾಡೋದು, ನೀನು ನಿನ್ನ ಮಗಳಿಗೆ ಈ ರೀತಿ ಅಂತ ಮಾಡಿದೀಯ ಅಂತ ಅವನು ಕೊನೆಯಲ್ಲಿ ಕೂಡ ಎಕ್ಸ್ಪೋಸ್ ಮಾಡ್ತಾನೆ. ಹೀಗೆ ಮಗಳಿಗೆ ರೇಪ್ ಆಗಿದೆ ಅಂತ ಅವನು ಕಂಪ್ಲೇಂಟೇ ಕೊಡಲ್ಲ ಮಹಾರಾಜ. ಮೊದಲು ನನ್ನ ಬ ಡಸ್ಟ್ಬಿನ್ ಕ ಯಾರೋ ಕದ್ಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಆಗೆಲ್ಲರೂ ಏ ಡಸ್ಟ್ಬಿನ್ಗೋಸ್ಕರ ನಾವು ಕಂಪ್ಲೇಂಟ್ ತೊಗೊಂಬಲ್ಲ ಅಂತ ಹಿಂಗೇನೋ ಅವ್ನಿಗೆ ಹೊರಗಡೆ ಹಾಕ್ಲಕ್ಕೆ ನೋಡ್ತಾರೆ. ಹೊರಗಡೆ ಹಾಕ್ಲಕ್ಕೆ ನೋಡಿದಾಗ ಮಹಾರಾಜ ಅಲ್ಲೇ ಇರೋ ಒಂದು ಯಾವುದೋ ಕಬ್ಬಣನ ಹಿಡ್ಕೊಂಡ್ಬಿಡ್ತಾನೆ, ಗೋಡೆಗಿರೋದು. ಅದು ಹಿಡ್ಕೊಂಡು ಎಳೆಯುತ್ತಾ ಇರುವಾಗ ಅದು ಮೇಲ್ಗಡೆ ಇರೋ ಒಂದು ಕಟ್ಟಿಗೆ ಪೂರ್ತಿ ಬಿದ್ದುಬಿಡುತ್ತೆ. ಆ ಒಂದು ಹಾವು ಬರು ಸಿಗುತ್ತೆ. ಆ ಹಾವಿನಿಂದ ಎಲ್ಲರೂ ಹೆದರ್ತಾರೆ. ಆ ಸೀನಲ್ಲಿ ನೋಡ್ಬೋದು ನೀವು. ಮೇನ್ ಮಹಾರಾಜ ಹುಡುಕ್ತಾ ಇರೋದು ಅವನು ಅವ್ನ ಮಗಳನ್ನ ಯಾರು ರೇಪ್ ಮಾಡ್ತಾ ಮಾಡಿದ್ದಾರೆ ಅವ್ರನ್ನ ಹುಡುಕ್ತಾ ಇರ್ತಾನೆ. ಯಾಕಂತ ಮಗಳು ಹೇಳಿರ್ತಾಳೆ, ರೇಪ್ ಮಾಡಿದ್ರಲ್ಲಿ ಒಬ್ಬ ರ ಏನಿದೆ ಅಂತಂದರೆ ಬೆನ್ನಲ್ಲಿ ಒಂದು ಕಿವಿ ಆಕಾರದ ಒಂದು ರಿ ಸ್ಟ್ರಕ್ಚರ್ ಇರ್ತದೆ ಅಂತ. ಆ ಕಿವಿ ಆಕಾರದ ಪಾರ್ಟು ಎಲ್ಲರೂ ಬೆನ್ನು ಟಕ್ ಮಾಡ್ತಾ ಇರ್ತಾನೆ ಪೊಲೀಸ್ ಸ್ಟೇಷನಲ್ಲಿ. ನೀವು ನೋಡ್ಬೋದು ಪೊಲೀಸ್ ಸ್ಟೇಷನಲ್ಲಿ ಮೇನ್ ಪೊಲೀಸಿಗೂ ಚೆಕ್ ಮಾಡ್ತಾನೆ. ವರದರಾಜನ್ ಅಂತೂ ಮೈನ್ ಪೊಲೀಸನ, ಅವನಿಗೂ ಚೆಕ್ ಮಾಡ್ತಾನೆ. ಎಲ್ರಿಗೂ ಚಹಾ ಕೂಡ ಪರಿ ಚೆಕ್ ಮಾಡ್ತಾನೆ. ಮತ್ತು ಪೊಲೀಸರಿಗೆ ಬಟ್ಟೆ ಚೇಂಜ್ ಮಾಡುವಾಗ ಹಿಂದೆ ಬಂದು ಕೂಡ ಚೆಕ್ ಮಾಡ್ತಾನೆ. ಕೊನೆಗೂ ಧನ ಅಂತ ವಿಲನ್ ಅಣ್ಣಗೂ ಬಿಡಲ್ಲ ಅವನು. ಸಂತೈಸೋ ನೆಪದಲ್ಲಿ ಮ ಬೆನ್ನು ಕೂಡ ಚೆಕ್ ಮಾಡ್ತಾನೆ. ಇದರಲ್ಲಿ ಟೈಮ್ ಲೈನ್ ಭಾರಿ ತೋರಿಸಿದ್ದಾರೆ. ಟೈಮ್ ಲೈನ್ ಅಂದರೆ ಹೆಂಗೆ ಅಂದರೆ ಎರಡು ಸಾವಿರ ಒಂಬತ್ತರಲ್ಲಿ ಘಟನೆ ಆಗಿರ್ತದೆ ಸೆಲ್ವಮ್ದು ಪಾಸ್ಟ್ ಸ್ಟೋರಿ. ಹ್ಞೂ ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದು ನಡೀತಾ ಇರ್ತದೆ. ಮಗಳು ಏನು ಕ್ಯಾಂಪಿಗೆ ಹೋಗಿರೋದು ವೀಡಿಯೋ ಎಲ್ಲ ಹಾಕ್ತಾ ಇರ್ತಾನೆ. ಆದರೆ ಅವ್ರು ನಿಜವಾಗ್ಲೂ ಅವನು ಮಗಳು ವೀಡಿಯೋ ನೋಡ್ತಾನೆ ಇರಲಿಲ್ಲ. ಅವನು ಅವಳು ಕಳಿಸಿರೋದು ಯಾವಾಗೋ ರಿಪೀಟ್ ರಿಪೀಟ್ ರಿಪೀಟಾಗಿ ನೋಡ್ತಾ ಇರ್ತಾನೆ. ಮಗಳೇನು ಕಳಿಸ್ತಾ ಅನ್ಕೋತಾ ಇರ್ತಾರಲ್ಲ, ಅದು ಯಾವಾಗೋ ಕಳಿಸಿರೋದನ್ನ ಅವನು ಬಾರ್ ಬಾರಾಗಿ ನೋಡ್ತಾ ಇರ್ತಾನೆ. ಅವನು ಲಕ್ಷ್ಮಿ ಫೋಟೋ ಹಾಕಂತ ಅವಳ ಮಗಳು ಕೇಳಿದಾಗ ಕೂಡ ಅವನು ಹಾಕಿರ್ತಾನೆ. ಇನ್ನೊಂದು ಬೇರೆ ಬೇರೆ ವೀಡಿಯೋ ಅದು ತೋರಿಸಲ್ಲ ನಿಮಗೆ, ಬೇರೆ ಬೇರೆ ವೀಡಿಯೋ ತೋರಿಸ್ತಾ ಇರ್ತಾರೆ. ಮಗಳು ಕ್ಯಾಂಪಿಂದ ಬಂದಿರ್ತಾಳೆ. ಕ್ಯಾಂಪಿಂದ ಬಂದಾಗ ಅದೇ ರೂಮಲ್ಲಿ ಏನಂತ ಡ್ರೆಸ್ ಚೇಂಜ್ ಮಾಡ್ಕೋತಾ ಇರ್ತಾರೆ. ಅವ್ರು ಇರೋ ರೂಮ್ನಲ್ಲಿ ನಲ್ಲ ಶಿವಮ್, ಧನ ಮತ್ತು ಸೆಲ್ವಮ್ ಇರೋ ಇದ್ದಿರೋಲ್ಲ, ಇವ್ರು ಮೂ ಇಬ್ಬರು ಇದ್ದಿರ್ತಾರೆ. ಅವಳು ಚೇಂಜ್ ಮಾಡೋದನ್ನ ನೋಡಿ ಉತ್ತೇಜಕರಾಗಿ ಅವಳನ್ನ ಹಿಂದ್ಗಡೆಯಿಂದ ಬಂದು ನಲ್ಲ ಶಿವಮ್ ಹಿಡ್ಕೊಂಡ್ಬಿಡ್ತಾನೆ. ಹಿಡ್ಕೊಂಡ್ಬಿಟ್ಟು ಅವಳು ಅವರಿಬ್ಬರಿಂದ ತಪ್ಪಿಸ್ಕೊಂಡು ಓಡುವಾಗ ಸೆಲ್ವಮ್ ಬಂದು ಅವಳನ್ನ ಕಾಲು ಮುರಿದಾಕಿ ಅವಳನ್ನ ಮುಖಕ್ಕೆಲ್ಲ ಡ್ಯಾಮೇಜ್ ಮಾಡಿ ಇಟ್ಟಿರ್ತಾನೆ. ಹೊರಗೆ ಬರುವಾಗ ಈ ನಲ್ಲ ಶಿವಮ್ ಅವನು ಹೆಂಡತಿ ಊರಲ್ಲಿಲ್ಲ ಅಂತಂದು ರೇಪ್ ಮಾಡೇ ಬಿಡ್ತಾನೆ. ಧನ ಕೂಡ ಅವಳನ್ನ ರೇಪ್ ಮಾಡ್ತಾನೆ. ಹೊರಟೋಗ್ಬಿಡ್ತಾರೆ. ಅವನ್ನ ಏನೂ ಅವ್ನಿಗೆ ಇದೇ ನೋವು ಕೊಡೋಣ ಮಹಾರಾಜಾಗ, ಏನೂ ಮಾಡದೆ ಅವನಿಗೇನು ಕೆಣಕಲಾರ್ದೆ ಅವನಿಗೆ ಹೊಡಿಲಾರ್ದೆ ಹೋಗ್ಬಿಡ್ತಾರೆ. ಯಾಕಂದರೆ ಮಹಾರಾಜಗೆ ಇದೇ ನೋವು ಅವ್ನಿಗೆ ಕೊನೆ ತನಕ ಲಾಸ್ಟಲ್ಲಿ ಗೊತ್ತಾಗುತ್ತೆ ಅದು ಯಾರ್ದು ಅಲ್ಲ ಮಗು, ಸೆಲ್ವಮ್ದು ಅಂತ. ಯಾಕಂದರೆ ಕೊನೆಯಲ್ಲಿ ಅವನಿಗೆ ಒಂದು ಲಾಕೆಟ್ ಸಿಗುತ್ತೆ. ಆ ಲಾಕೆಟು ಅವನೇ ಅವನ ಮಗಳಿಗೋಸ್ಕರ ತೊಗೊಂಡಿರ್ತಾನೆ. ಇದರಲ್ಲಿ ಮಗಳಿಗೆ ಅವನು ಸೆಲ್ವಮ್ಮು ಏನು ಬೇಡಿದ್ರೂ ಇಸ್ಕೊಡ್ಬೇಕು, ನನ್ನ ಮಗಳಿಗೆ ಬಡತನ ಅಡ್ಡ ಬರಬಾರ್ದು ಅಂತ ಎಷ್ಟೋ ಪ್ರೀತಿಯಿಂದ ಹೇಳ್ತಾ ಇರ್ತಾನೆ. ಆದರೆ ಮಗಳಿಗೆ ಅವಳ ಕಾಲು ತುಂಬ ಏನು ಕೊಡ್ತಾನೆ, ರಕ್ತ ಕೊಡ್ತಾನೆ. ಅವಳ ಕಾಲಿಗೆ ಏಟ ಹಾಕಿ, ಯಾಕೆ ಅವ್ನ ಅವಳ ಕಾಲು ನಡಿಲಾರ್ದಂಗೆ ಅವಳ ಕಾಲಿನ ಮಣ್ಣಿನ ತುಂಬ ರಕ್ತ ಕೊಡ್ತಾನೆ ಎಂಬ ಸಿಂಬಲೈಸ್ ಒಳಗೆ ಆ ರೀತಿ ಕೊನೆಗೆ ತೋರಿಸಿದ್ದಾರೆ ಡೈರೆಕ್ಟರು. ಇನ್ನೊಂದು ಹೇಳಬೇಕಾದ್ರೆ ಇದರಲ್ಲಿ ನಲ್ಲ ನಲ್ಲ ಶಿವಮು ಹೆಸರು ಮಾತ್ರ ಒಳ್ಳೇದಿದೆ ಖರೆ, ಅವನು ಮಾಡೋದೆಲ್ಲ ಕೆಟ್ಟದ್ದೇ ಅಂತೆ. ಅವನು ಖಬರಿ ಅಂತ ಅಂತಾರೆ, ಅಂದರೆ ಪೊಲೀಸ್ ಇನ್ಫಾರ್ಮರು ಅಂತಂತಾರೆ. ಆದರೆ ಅವ್ನು ಒಳಗಡೆ ಇರೋದನ್ನ ಸ್ನೇಕಾಗಿ ಅವನಿಗೂ ತೋರಿಸಿದ್ದಾರೆ. ಯಾಕಂದರೆ ಪೊಲೀಸ್ ಸ್ಟೇಷನಲ್ಲೇ ಇದ್ದಿರ್ತಾನೆ. ಆ ಕಡೆ ಮಹಾರಾಜ ಮನೆಗೆ ಬಂದು ಅವಳ ಮಗಳನ್ನ ಆ ರೀತಿ ಗ್ಲಾಸ್ ಬೀಳೋ ರೆಫರೆನ್ಸಲ್ಲಿ ಮಗಳನ್ನ ಡ್ಯಾಮೇಜ್ ಮಾಡೋಕೆ ಹೋಗಿರ್ತಾನೆ ನಲ್ಲ ಶಿವಮ್. ಹಾಗೆ ಇವನು ಉಲ್ಫ್ ಅಂತ ತೋರಿಸಿದ್ದಾರೆ. ಯಾರಿಗೆ ಅಂತಂದರೆ ಸೆಲ್ವಮ್ಗೆ. ಯಾಕೆ ಉಲ್ಫ್ ಅಂದರೆ, ಉಲ್ಫು ಯಾವಾಗಲೂ ಏನು ಮಾಡ್ತವೆ ಅಂತಂದರೆ ತನ್ನ ಫ್ಯಾಮ್ಲಿನ ಪ್ರೊಟೆಕ್ಟ್ ಮಾಡ್ತವೆ. ಆದರೆ ಬೇರೆಯವ್ರನ್ನ ಹರಿದು ಹನ್ ಕೆತ್ಕೊಂಡು ತಿಂದು ಅದು ಬೇರೆಯವ್ರನ್ನ ಸಾಯಿಸ್ತವೆ ಖರೆ, ತನ್ನ ಫ್ಯಾಮ್ಲಿನ ಪ್ರೊಟೆಕ್ಟ್ ಮಾಡ್ತವೆ. ಅದೇ ರೀತಿಯೇ ಉಲ್ಫ್ ಯಾವಾಗಲೂ ಕೆಳಗಡೆ ಅಂತ ಕೆಳಗಡೆ ಮೂತಿ ತೋರಿಸಿದ್ದಾರೆ, ಪೋಸ್ಟರಲ್ಲಿ ನೋಡ್ಬೋದು ನಾವು. ಅದೇ ಮಹಾರಾಜ ಕ್ಯಾರೆಕ್ಟರ್ನ ಈಗಲ್ ರೂಪದಲ್ಲಿ ತೋರಿಸಿದ್ದಾರೆ. ಅವನು ದುಡಿಯೋದನ್ನ ಪೂರ್ತಿ ಈಗಲ್ ಹೆಂಗೆ ಮೇಲೆ ಹಾರಾಡ್ತಾ ಇರ್ತಾನೆ ಮೇಲೆ ಮುಖ ಮಾಡಿ, ಹಾಗೆ ಈಗಲ್ ರೂಪದಾಗ ಮಹಾರಾಜ ಕ್ಯಾರೆಕ್ಟರ್ ಅವನು ಸ್ವಂತ ದುಡ್ಡು ದುಡಿತಾ ಇರ್ತಾನೆ, ಮೇಲ್ಮುಖವಾಗಿ ತೋರಿಸಿದ್ದಾರೆ. ಯಾಕಂದರೆ ಅವನು ಯಾರಿಗೂ ಕೆಣಕಲ್ಲ. ಈ ನಲ್ಲ ಶಿವಮ್ಗ ಹಾವಿನ ರೂಪ, ನಲ್ಲ ಶಿವ ಹಾವಿನ ರೂಪ ಕೊಟ್ಟರೆ ಸೆಲ್ವಮ್ ಹಾವಿನ ರೂಪ, ಈಗಲಾಗಿ ಇವರಿಬ್ಬರನ್ನ ಹಿಡ್ಕೊಂಡು ತರ್ತಾನಲ್ಲ, ಅದಕ್ಕೋಸ್ಕರ ಆ ರೀತಿ ರೆಫರೆನ್ಸ್ ಮಹಾರಾಜ ಕೊಟ್ಟಿದ್ದಾರೆ.
ಇನ್ನು ಇದರಲ್ಲಿ ರೆಫರೆನ್ಸ್ ಹೇಳಬೇಕಾದ್ರೆ ದೇವರಾಜ್ ಏನಾದರೂ ಅಂಥ ಕರಪ್ಟ್ ಪೊಲೀಸ್ ಆದರೂ ಅವನಿಗೂ ಮಗಳು ಇದ್ದಾಳಂತ ತಿಳ್ಕೊಂಡು ಈ ರೀತಿ ಮುಂದೆ ಯಾರಿಗೂ ಮಾಡಬಾರ್ದಂತ ದೇವರಾಜ್ ಕೂಡ ಅವನ್ನ ಹೊಡಿ ಅಂತ ಕೊನೆಗೆ ಅಂದೇ ಹೋಗ್ತಾರೆ. ಅದು ಹೇಗೋ ಎನ್ಕ್ವೈರಿ, ದನಂದು ಮರ್ಡರ್ ಎನ್ಕ್ವೈರಿಯಲ್ಲಿ ಗೊತ್ತಾಗುತ್ತೆ ಇವನೇ ಅಂತ. ಆವಾಗ ಅವ್ರ ಮನೆಗೆ ಹೋಗಿ ಎನ್ಕ್ವೈರಿ ಮಾಡುವಾಗ ಸಿಕ್ಬಿಡ್ತಾನೆ ಇವನು ನಲ್ಲಶಿವಂ. ಮತ್ತು ಡೀಟೇಲಿಂಗ್ದಲ್ಲಿ ದನ ಏನು ಅಂತಾರೆ, ಕಳ್ತನ ಮಾಡುವಾಗ ಅವ್ರವ್ರ ಮನೆಗೆ ಹೋಗಿ ಯಾರ್ದು ಮುಖ ನೋಡಿದರೆ ಸಾಕು ಅವರು ಬಿಡ್ತಾನೆ ಇರಲಿಲ್ಲ. ಯಾರಾದರೂ ಹೆಣ್ಣು ಅಂದರೆ ವಯಸ್ಸಾಗಿರೋ ಹೆಣ್ಣು ಅಂದರೂ ಬಿಡ್ತಾನೆ ಇರಲಿಲ್ಲ, ರೇಪ್ ಮಾಡಿಬಿಡ್ತಿರು. ಮತ್ತು ಮೇನ್ ಸೆಲ್ವಂ ಸಿಕ್ಬೀಳೋ ಕಾರಣ ಏನಪ್ಪ ಅಂತಂದರೆ, ಅವ್ನು ಯಾರದೇ ಮನೆಗೆ ಹೋದರೂ ಅರ್ಧ ತಟ್ಟೆಲೇ ಅರ್ಧ ತಟ್ಟೆನೇ ಉಣ್ತಾನೆ, ಇನ್ನೊಂದು ಸ್ವಲ್ಪ ಇಟ್ಟಿರ್ತಾನೆ. ಹಾಂ, ಅದೇ ಕಾರಣಕ್ಕಾಗಿ ಹಿಂದೆ ಕೂಡ ಸಿಕ್ಬಿದ್ದಿರ್ತಾನೆ. ಆ ಟೈಮ್ನಲ್ಲೇ ವಿಜಯ್ ಸೇತುಪತಿಯವರು ಎರಡು ಸಾವಿರದ ಒಂಬತ್ತು ಅಂದರೆ ಆವಾಗ ಟೈಮ್ ಲೈನ್ದಾಗ ಏನೋ ಬಂಗಾರ ವಸ್ತು ಇವನು ಕಟಿಂಗ್ ಶಾಪ್ನಲ್ಲಿ ನ ಸೆಲ್ವಂ ಬಿಟ್ಟು ಹೋಗಿರ್ತಾನೆ. ಅದು ವಾಪಸ್ ಕೊಡೋಕೆ ಬಂದಾಗ ಸಿಕ್ಬಿದ್ದಿರ್ತಾನೆ. ಸೆಲ್ವಂ ಏನು ಅನ್ನಿಸ್ತದೆ, ಇವನೇ ಹಾಕ್ಕೊಟ್ಟಿದ್ದಾನೆ ಅನಿಸ್ತದೆ. ಹಾಗಾಗಿ ಈ ಟ್ವಿಸ್ಟ್ ಈ ಮೂವಿಲಿ ಈ ರೀತಿ ಟೈಮ್ ಲೈನ್ ಮಾತ್ರ ಭಾರಿ ತೋರಿಸಿದ್ದಾರೆ. ಮತ್ತು ಮೂವಿ ಮೇನ್ ಮೋಟಿವೇ ಅದೇ, what goes around comes around ಅಂತಂದಪ್ಲೆ, ಅಂದ್ರೆ ಕರ್ಮ ಬಗ್ಗೆ ಹೇಳಿದ್ದಾರೆ. ನಾವು ಏನು ಮಾಡ್ತೇವೆ ನಮಗೆ ತಿರುಗಿ ಬರ್ತಂಬಲ್ಲ, ಅದೇ ರೀತಿ ತೋರಿಸ್ಯಾರ. ಮಹಾರಾಜ ಕೈಯಾಗ ಒಂದು ಗೊಂಬೆ ಇದ್ದಿರ್ತದೆ, ತಾಯಿ ಮಗುವಿನ ಗೊಂಬೆ. ಅದು ಗಿಫ್ಟ್ನ ಅವನು ಆಕ್ಸಿಡೆಂಟ್ ನೋಡ್ತಾ ನೋಡ್ತಾ ಕೆಳಗೆ ಬಿಟ್ಟಾಕಿರ್ತಾನೆ. ಆ ಆಕ್ಸಿಡೆಂಟ್ ನೋಡ್ತಾ ನೋಡ್ತಾ ಕೆಳಗೆ ಬಿಟ್ಟಾಕಿರೋ ಗೊಂಬೆನ ತಾಯಿ ಪಾತ್ರ ಮಾತ್ರ ಒಡೆದಿರೋದು ತೋರಿಸ್ತಾರೆ ಮೊದಲು. ಕೊನೆಯಲ್ಲಿ ತೋರಿಸ್ತಾರಲ್ಲ, ಏನಂತ ತೋರಿಸ್ತಾರೆ, ಮಗಳ ಪಾಟು ಒಡೆದೋಗಿರೋದು ತೋರಿಸುತ್ತೆ, ಅಂದರೆ ಕೂಸಿನ ಪಾಟು ತೋರಿಸ್ತಾರೆ. ಇದರ ಅರ್ಥ ಏನು ತಿಳ್ಕೊಬೇಕಪ್ಪ ಅಂತಂದ್ರೆ, ಇಲ್ಲಿ ಮಹಾರಾಜ ಅವನ ಫ್ಯಾಮ್ಲಿ ಯಾರು ಉಳ್ದಿರಲ್ಲ, ಉಳ್ದಿದ್ದು ಯಾರು ಅಂತಂದರೆ ಸೆಲ್ವಂ ಮಗಳು. ಸೆಲ್ವಂ ಮಗಳು ಅವಳು ಮಾತ್ರ ಉಳಿದಿರ್ತಾಳೆ. ಮೇಲ್ಗಡೆ ಇರೋ ಡಸ್ಟ್ಬಿನ್ ಕೆಳಗೆ ಬಿದ್ದು ಸೆಲ್ವಂ ಮಗಳು ಉಳಿದಿರ್ತಾಳೆ.